ನಿಮ್ಮ ಕರ್ಮ ನೀವು ಭೂಮಿಗೆ ಬರುವಾಗಲೇ ತಗೊಂಡು ಬಂದಾಗಿದೆ. ಇದು ಪರಮ ಸತ್ಯ. ಗುರುಗಳಿರುವುದು ಯಾಕೆ ಗೊತ್ತುಂಟ? ಈ ಭಕ್ತರ ಜೊತೆ ಬೆರೀಲಿಕ್ಕೆಲ್ಲ ಗುರುಗಳಿಲ್ಲ. ಗುರುಗಳಿರುವುದು ಯಾಕೆ ಅಂದರೆ ಪ್ರಕೃತಿಗೆ ಸಂಬಂಧಪಟ್ಟು ಈ ಪ್ರಕೃತಿಯಲ್ಲಿ ಯಾವುದೇ ರೀತಿಯ ತೊಂದರೆಗಳಾಗದ ಹಾಗೆ, ಹೊತ್ತೊತ್ತಿಗೆ ಮಳೆ ಬರಲಿ, ಹೊತ್ತೊತ್ತಿಗೆ ಬೆಳೆಯಾಗಲಿ, ಎಲ್ಲರ ಆರೋಗ್ಯ ಚೆನ್ನಾಗಿರಲಿ, ಮನುಕುಲದ ಒಳಿತಾಗಲಿ ಅಂತೇಳಿ ಅವರವರ ಪಾಡಿಗೆ ಕೂತುಕೊಂಡು ಏನೋ ಒಂದು ಭಗವಂತನ ಜೊತೆಯೋ ಅವನ ಶಕ್ತಿಯ ಜೊತೆಯೋ ಏನೋ ಒಂದು ರೀತಿಯಲ್ಲಿ ಅವರು ಬೆರೀತಾ ಇರ್ತಾರೆ. ಅದು ಈಗ ಏನಾಗಿದೆ ಅಂತ ಹೇಳಿದ್ರೆ, ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಗುರುಗಳ ಹತ್ರ ಹೋದ ಕೂಡಲೇ ಒಳ್ಳೇದಾಗ್ತದೆ, ಗುರುಗಳ ಹತ್ರ ಹೋದ ಕೂಡಲೇ ಒಳ್ಳೇದಾಗ್ತದೆ, ಅಲ್ಲಿ ಹೋದ ಕೂಡಲೇ ಏನೋ ಒಂದು ಮಾಡಿ ಕೊಡ್ತಾರೆ, ಅಲ್ಲಿ ಹೋದ ಕೂಡಲೇ ಏನೋ ಒಂದು ನಮಗೆ ಏನೋ ಅವರವರ ನಂಬಿಕೆ ತಕ್ಕ ಹೇಳ್ತಾ ಹೋದ್ರು. ಅದು ಒಬ್ಬ ಸತ್ಯವಂತನಿಗಾದ ಸ್ಥಿತಿ, ಎಲ್ಲರಿಗಾಗಬೇಕಾಗಿಲ್ಲ. ನೀನು ಲೆಕ್ಚರ್ ಅಲ್ವಾ?
ಹೌದು.
ಹಾ, ನೀನು ಪಾಠ ಮಾಡೋ ಎಲ್ಲ ಹುಡುಗರು ಫಸ್ಟ್ ರ್ಯಾಂಕ್ ಬರ್ತಾರ?
ಹ್ಮ್.
ಯಾಕೆ ಬರೋದಿಲ್ಲ? ನೀನು ಸರಿ ಪಾಠ ಮಾಡುದಿಲ್ವಾ?
ಅದೇ ಅವ್ರು ಗ್ರಹಿಸೋದ್ರೊಳಗೆ
ಹಾ, ಇಷ್ಟೇ ಅಲ್ವಾ ವಿಷಯ?
ಹೌದು.
ಮತ್ತೆ ಎಷ್ಟು ಪುಣ್ಯದ ಕೆಲಸ ಲೆಕ್ಚರ್, ಎಷ್ಟು ಜನರಿಗೆ ಪಾಠ ಮಾಡ್ತಾ ಇದ್ದಿ.
ಹೌದು.
ಭಗವಂತ ಪುಣ್ಯ ನಿಂಗೆ ಕೊಟ್ಟಿದ್ದಾನೆ, ಅದೇ ನಿನ್ನ ಮಾರ್ಗ.
ಹೌದು. ಹೌದು.
ಆ ಮಾರ್ಗದಲ್ಲೇ ಸರಿಯಲ್ಲಿ ಹೋದ್ರೆ ಅಲ್ಲೇ ಸತ್ಯ ಉಂಟು, ಅಲ್ಲೇ ಜ್ಞಾನ ಉಂಟು, ಅಲ್ಲೇ ಪ್ರೀತಿ ಉಂಟು.
ಹೌದು.
ಅವನವನಿಗೆ ಯಾವ್ಯಾವ ದಾರಿಯಲ್ಲಿ ಭಗವಂತ ಹೋಗ್ಲಿಕ್ಕೆ ಹೇಳಿದಾನೋ ಅದೇ ದಾರಿಯಲ್ಲಿ ಹೋಗ್ತಾ ಇದ್ರೆ ಸಾಕು, ವಿಷಯ ಹೇಳ್ಬೋದು.
ಹೌದು.
ಇದು ಪುಣ್ಯದ ಕೆಲಸ ಅಲ್ವಾ?
ಖಂಡಿತ.
ಹ?
ಹೌದು.
ಸಾಮಾನ್ಯ ಕೆಲಸವಾ?
ಇಲ್ಲ.
ನಿಮಗೇನೋ ಲೆಕ್ಚರ್ ಅಂತ ಅನಿಸ್ಬೋದು, ನಾನು ಕಲ್ತಿದ್ದೇನೆ, ಡಿಗ್ರಿ ಸರ್ಟಿಫಿಕೇಟ್ ತಗೊಂಡಿದ್ದೇನೆ, ನನಗೆ ಕೆಲಸ ಸಿಕ್ಕಿತು, ಏನ್ ಬೇಕಾದ್ರೆ ಹೇಳ್ಬೋದು ನೀವು.
ಹಾ.
ಇದು ನಿಮ್ಮ ನಾಲೆಜ್.
ಹೌದು.
ನಮ್ಮ ನಾಲೆಜ್ ಅದು ಹೇಳ್ತಾ ಇಲ್ಲ. ನೀವು ಪುಣ್ಯವಂತರು ಅಂತ ಹೇಳ್ತೀವಿ, ನೀವು ಪುಣ್ಯದ ಜನ್ಮ ಅಂತ ಹೇಳುದು. ಯಾಕೆಂದ್ರೆ 10 ಜನಕ್ಕೆ ಪಾಠ ಮಾಡಬೇಕು, 10 ಜನಕ್ಕೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿದ್ರೆ ಅದಷ್ಟು ಸುಲಭ ಅಲ್ಲ. ಅದು ಆ ಬರ್ತ್ ಯಾರು ಕೊಟ್ಟ, ಆ ಕೆಲಸ ಯಾರು ಕೊಟ್ಟ, ಆ ಆಲೋಚನೆ ಯಾರು ಕೊಟ್ಟ ನಿಮಗೆ?
ದೇವ್ರು.
ಈಗ ಒಬ್ಬ ಡಾಕ್ಟರ್ ಆಗಬೇಕು ಅಂತ ಒಬ್ಬ ಇರ್ತಾನೆ, ಒಬ್ಬ ಇಂಜಿನಿಯರಿಂಗ್ ಆಗಬೇಕು ಅಂತ ಒಬ್ಬ ಇರ್ತಾನೆ, ಒಬ್ಬ ಮಾಸ್ಟರ್ ಆಗಬೇಕು ಅಂತ ಇರ್ತಾನೆ. ಅದು ಆ ಟ್ಯಾಲೆಂಟ್, ಆ ಒಂದು ಪ್ರತಿಭೆ. ಎಲ್ಲರಿಗೂ ಲೆಕ್ಚರ್ ಆಗ್ಲಿಕ್ಕೆ ಆಗುದಿಲ್ಲ, ಎಲ್ಲರಿಗೂ ಡಾಕ್ಟರ್ ಆಗ್ಲಿಕ್ಕೆ ಆಗುದಿಲ್ಲ. ಟ್ಯಾಲೆಂಟ್ ಬೇಕು, ಅದು ಪ್ರತಿಭೆ ಬೇಕು, ಅದರ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಬೇಕು, ಅದರ ಬಗ್ಗೆ ಆಸಕ್ತಿ ಬೇಕು, ಅಷ್ಟು ಡೆಪ್ತ್ ಹೋಗಬೇಕು. ಇದನ್ನು ಯಾರು ಕೊಟ್ಟ ಸ್ಥಿತಿಯನ್ನು ನಿಮಗೆ? ನಿಮಗೆ ಜನ್ಮಕ್ಕೆ ಬರುವಾಗತಾನೆ ಕೊಟ್ಟದ್ದು ಭಗವಂತ. ಆ ಜನ್ಮಕ್ಕೆ ನೀವು ಬರುವಾಗಲೇ ಅದು ಪಡ್ಕೊಂಡು ಬಂದಿದ್ರೆ ನೀವು ತನ್ನಿಂದ ತಾನೇ ಅದೇ ದಾರಿಗೆ ಹೋಗುದು, ಏನಾಗಬೇಕು ಅದೇ ಆಗುದು. ಈ ಸತ್ಯವನ್ನು ತಿಳಿಲಿಕ್ಕೆ ಗುರು ಬೇಕಾದ.
ಈ ಸತ್ಯವನ್ನು ತಿಳಿಯುವಾಗ ನಿಮಗೆ ಆತ್ಮವಿಶ್ವಾಸ ಎಂಬುದು ಹೆಚ್ಚಾಗ್ತದೆ, ನಿಮಗೆ ಮನೋಧೈರ್ಯ ಎಂಬುದು ಹೆಚ್ಚಾಗ್ತದೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರ್ತದೆ. ಅಲ್ಟಿಮೇಟ್ ಆಗಿ ಹೇಳುವುದಾದ್ರೆ ಇಲ್ಲಿ ನಿಮ್ಮನ್ನು ನೀವೇ ನಂಬಬೇಕು. ನಿಮ್ಮ ನಂಬಿಕೆ ಎಷ್ಟು ಸ್ಟ್ರಾಂಗ್ ಆಗಿ ಉಂಟು ಅದರ ಮೇಲೆ ಗುರುವಿನ ದರ್ಶನ ಮಾಡಿದರೆ, ಗುರುವಿನ ಸೇವೆ ಮಾಡಿದರೆ ಪರಿಪೂರ್ಣತೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಅಲ್ವಾ? ಹಾ, ಹೇಳಿದರ್ಥ ಆಯ್ತಾ?
ಹೌದು, ಅರ್ಥ ಆಯ್ತು.
ನಿಮ್ಮನ್ನು ನೀವು ನಂಬಿ, ನಿಮಗೇನು ಬೇಕೆಲ್ಲ ಕೊಟ್ಟಿದ್ದಾನೆ. ನೀವು ಎಲ್ಲಿ ಹೋಗಿ ಕೈ ಮುಗಿಯುವ ಅವಶ್ಯಕತೆ ಇಲ್ಲ, ಎಲ್ಲಿ ಹೋಗಿ ಕಾಲಿಗೆ ಅಡ್ಡ ಬೀಳುವ ಅವಶ್ಯಕತೆ ಇಲ್ಲ ಅಂತ ಹೇಳುವ ಸ್ಥಳ ಈ ಗೋಪಾಲಪುರ. ನಿಮಗೇನು ಬೇಕು ಅದೆಲ್ಲ ಸಿಕ್ಕಿದೆ. ಅರ್ಥ ಆಯ್ತಾ? ಈ ಸತ್ಯವಾದ ವಿಷಯ.
ಹೌದು.
ಇದರಲ್ಲಿ ನೀವು ಒಂದು ಗುರುಗಳ ಹತ್ರ ಹೋಗ್ತೇನೆ ಅಂತ ಹೇಳಿದ್ರೆ, ಅರ್ಥ ಆಯ್ತಾ? ಇದರಲ್ಲಿ ನೀವು ಒಂದು ಗುರುಗಳ ಹತ್ರ ಹೋಗಿ ಸೇವೆ ಮಾಡ್ತೇನೆ ಅಂತ ಹೇಳಿದ್ರೆ ಅದು ನಿಮಗೆ ಪುಣ್ಯಕ್ಕೆ ಹೋಗಿ ಸೇರ್ತದೆ. ಅಲ್ಲಿ ಎಕ್ಸ್ಪೆಕ್ಟೇಷನ್ ಬೇಡ ಅಂತ.
ಹೌದು.
ಈಗ ಹಾಗೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಂಡು ಗುರುಗಳ ಹತ್ರ ಬರು.
ಹೌದು.
ಎಕ್ಸ್ಪೆಕ್ಟೇಷನ್ ಇಟ್ಟುಕೊಂಡು ಬಂದ್ರೆ ಏನಾಗುದಿಲ್ಲ. ಸೂರ್ಯ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಳ್ಳಿಕ್ಕೆ ಆಗ್ತದ? 12 ಗಂಟೆಗೆ ಒಳ್ಳೆ ಕೋಲ್ಡ್ ಆಗಲಿ ಅಂತೇಳಿ ಆಗ್ತದ?
ಹ್ಮ್.
ಆಗುದಿಲ್ಲ ಅಲ್ಲ. ಚಂದ್ರ ಅಂತ ಎಕ್ಸ್ಪೆಕ್ಟೇಷನ್ ಇಡ್ಲಿಕ್ಕೂ ಆಗ್ತದ? ಅಮಾವಾಸ್ಯೆ ದಿನ ಚಂದ್ರ ಬರಲಿ ಅಂತೇಳಿ ಒಂದು ಪೂಜೆಯೇ ಮಾಡೋದು, ದೊಡ್ಡ ಒಂದು ಮಹಾ ಪೂಜೆ ಮಾಡೋದು, ಅಮಾವಾಸ್ಯೆ ದಿನ ಚಂದ್ರ ಬರಬೇಕು ಅಂತೇಳಿ. ಏನಾಗಬಹುದು? ಏನಾಗಬಹುದು? ಎಲ್ಲ ಅಲೋಲ ಕಲೋಲ ಆಗುದು ಅಲ್ವಾ? ಆಗ ಭಗವಂತ ಯಾರ್ಯಾರು ಎಲ್ಲೆಲ್ಲಿ ಹೇಗೆ ಹೇಗೆ ಇರಬೇಕು, ಯಾವ್ದಾವ್ದು ಹೇಗೆ ಹೇಗೆ ಇರಬೇಕು, ಹಾಗೆ ಹಾಗೆ ಇರಬೇಕು ಅಲ್ವಾ? ಇಲ್ಲಿ ಮನುಷ್ಯನ ಬುದ್ಧಿ ಪರಿವರ್ತನೆ ಆಗಿದೆ. ಎಷ್ಟೋ ವರ್ಷದ ಹಿಂದಿರುವ ಬೇವಿನ ಮರ ಇವತ್ತಿಗೂ ಬೇವಿನ ಮರವೇ. ಎಷ್ಟೋ ವರ್ಷ ಹಿಂದಿರುವ ತೆಂಗಿನ ಮರ ಇವತ್ತಿಗೂ ತೆಂಗಿನ ಮರವೇ ಅಲ್ವಾ? ಅದರ ಗುಣ ಎಲ್ಲಿಯೂ ಚೇಂಜ್ ಆಗಲಿಲ್ಲ. ಎಷ್ಟೋ ವರ್ಷ ಹಿಂದಿರುವ ದಾಸವಾಳದ ಹೂ ಅದು ಇವತ್ತಿಗೂ ದಾಸವಾಳದ ಹೂವೇ. ಅದರ ರುಚಿ, ಗುಣ, ಗಿಣ, ಕಲ್ಲರು ಗಿಲ್ಲರು ಯಾವುದೂ ಚೇಂಜ್ ಆಗಲಿಲ್ಲ ಅಲ್ವಾ? ಸತ್ಯ ಅಲ್ವಾ?
ಹೌದು.
ಹಾ, ಅದು ಭಗವಂತನ ಸೃಷ್ಟಿ, ಪ್ರಕೃತಿ ನಿಯಮದಂತೆ ನಡೀತಾ ಉಂಟದು. ನಾವು ಕೂಡ ಭಗವಂತನ ಸೃಷ್ಟಿಯಾದರೂ ಕೂಡ ನಮ್ಮಲ್ಲಿ ಒಂದು ಬೇವಿನ ಬೀಜ, ಒಂದು ಆಲದ ಮರದ ಬೀಜ, ಯಾವುದು ಎಲ್ಲ ಒಂದು ಸಸ್ಯದ ಬೀಜಗಳು, ಅರ್ಥ ಆಯ್ತಾ? ಗಿಡ ಮರದ ಬೀಜಗಳು, ಅದನ್ನು ಹಾಕಿದ್ರೆ ಅದೇ ಗುಣ ಅದರಲ್ಲಿ ಬರುದು ಅಲ್ವಾ? ಒಂದು ಅಪ್ಪ, ಒಂದು ಅಮ್ಮ, ಒಂದು ಗಂಡ ಹೆಂಡತಿ. ಮೊದಲಿಗೆ ಆ ಗಂಡ ಹೆಂಡತಿ ಸೇರಿದ್ರೆ ಒಂದು ಮಗು ಆಗ್ತದೆ. ಆ ಮಗುವಿಗೆ ಆ ಗುಣ ಉಂಟಾ?
ಹ್ಮ್.
ಯಾಕೆ ಇಲ್ಲ?
ಪ್ರಕೃತಿಯಿಂದ ಬರೋದು.
ಹಾಗಾದ್ರೆ ಈ ಪ್ರಕೃತಿಯಲ್ಲಿ ಬೇವಿನ ಮರಕ್ಕೆ ಯಾಕೆ ಅದರಲ್ಲಿ ಹುಟ್ಟಿದಕ್ಕೆ ಅದೇ ಗುಣ ಬರ್ತದೆ?
ಮಾವಿನ ಹಣ್ಣ ಹಾಕಿದ್ರೆ, ಮಾವಿನ ಬೀಜ ಹಾಕಿದ್ರು, ಆ ಗೊರಟು ಹಾಕಿದ್ರೆ ಅದು ಮಾವಿನ ಮರ ಆಗಿ ಅದೇ ರುಚಿ ಅದೇ ಸಿಹಿ ಅದನ್ನೇ ಕೊಡ್ತದಲ್ಲ, ಸೇಮ್ ಆಸ್ it is ಇರ್ತದಲ್ಲ.
ಅದೇ. ಹೌದು.
ಇಲ್ಲಿ ಅಪ್ಪ ಅಮ್ಮನಿಗೆ ಹುಟ್ಟಿದ ಮಕ್ಕಳು ಅವರಾಗಿರ್ತಾರ, ಆ ಗುಣ ಅಲ್ಲಿ ಇರ್ತದ.
ಹೌದು. ಹೌದು.
ಇದು ಕೂಡ ಸೃಷ್ಟಿ ಅಲ್ವಾ, ಅದು ಕೂಡ ಸೃಷ್ಟಿ ಅಲ್ವಾ?
ಅದೇ ನನಗನ್ಸೋದು, ಆ ದೇವರು ಒಂದು ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಬಂದಾಗ ಅದೇ ಮ್ಯೂಟ್ ಮಾಡೋದು ಅಂತೀವಲ್ಲ, ಇದೆಲ್ಲ ರೀಸೆಟ್ ಡಿಲೀಟೆಡ್ ಆಯಿತು, ಇಲ್ಲಿಂದ ಹೊಸದು ಮತ್ತೆ.
ಇಲ್ಲ, ಡಿಲೀಟ್ ಆಗುದಿಲ್ಲ, ಕಂಟಿನ್ಯೂ ಆಗುದು.
ಆದರೆ ನಮಗೆ ಗೊತ್ತಾಗಲ್ಲ ಡಿಲೀಟೆಡ್ ಅಂದರೆ ನನಗೆ ಡಿಲೀಟ್ ಆಗೋದು, ತಿರ್ಗಾ ಝೀರೋ ಇಂದ.
ಡಿಲೀಟ್ ಆಗುದಿಲ್ಲಿ. ಇಲ್ಲಿ ಡಿಲೀಟ್ ಆಗುದು ಅಂತ ಗೊತ್ತುಂಟು, ರೂಪ ಮಾತ್ರ ಡಿಲೀಟ್ ಆಗುದಿಲ್ಲ.
ಹೌದು.
ಇಲ್ಲಿ ನಮ್ಮ ಕರ್ಮ ಋಣ ಯಾವುದು, ಆ ದೇಹ ಮಾತ್ರ ಡಿಲೀಟ್ ಆಗುದಿಲ್ಲ, ನಮ್ಮ ಕರ್ಮ ಋಣ ಡಿಲೀಟ್ ಆಗುದಿಲ್ಲ.
ಈ ದೇಹ ಮಾತ್ರ. ಹೌದು. ಅದಿರುತ್ತೆ ಬಟ್.
ಅದು ಆತ್ಮದೊಟ್ಟಿಗೆ ಹೋಗಿ ಸೇರಿರ್ತದೆ.
ಹಾಂ.
ಅದು ಸೇರ್ಲಿಕ್ಕೆ ಕಾರಣ ಏನು ಗೊತ್ತುಂಟ? ಆಸೆ.
ಹಾಂ.
ಅರ್ಥ ಆಯ್ತಾ? ಈ ಆಸೆ ಉಂಟಲ್ವ, ಇದು ಬಿಟ್ಟು ಹೋಗುದಿಲ್ಲ.
ಮೋಹ. ಹೌದು.
ಆದರೆ ಆಸೆಯನ್ನು ಸಾಯಿಸಬೇಕು ಅಂತ ಆದ್ರೆ, ಆಸೆಯನ್ನು ಬಿಡಬೇಕು ಅಂತ ಹೇಳಿದ್ರೆ ಆಸೆಯನ್ನು ಸಾಯಿಸ್ಲಿಕ್ಕೆ ಆಗುದಿಲ್ಲ. ಆಸೆಯನ್ನು ಅನುಭವಿಸಿ ಬಿಡಬೇಕು.
ಹೌದು.
ಆಸೆಗೆ ಕೂಡ ಅಷ್ಟು ಶಕ್ತಿ ಇದೆ.
ಹೌದು.
ಅದು ನಿಂಗೆ ಪರಿಪೂರ್ಣ ಆಗಬೇಕು ಅಂತ ಆದ್ರೆ ನೀನು ಎಷ್ಟೋ ಜನ್ಮವನ್ನು ದಾಟಬೇಕು. ನೀನು ಎಷ್ಟೋ ಜನ್ಮವನ್ನು ದಾಟುವಾಗ ಆ ಮೂಲದಿಂದ ಸೃಷ್ಟಿಯಾದ ವಿಚಾರ ಅದೆಷ್ಟೋ ಜನ್ಮದಲ್ಲಿ ಡಿಲೇಟ್ ಆಗಿ ಡಿಲೇಟ್ ಆಗಿ ಡಿಲೇಟ್ ಆಗಿ ಡಿಲೇಟ್ ಆಗಿ ಡಿಲೇಟ್ ಆಗಿ ಬರಬೇಕು.
ಕೊನೆಗೆ ಶುದ್ಧ.
ಆ ಡಿಲೇಟ್ ಆಗೋದು ಇಲ್ಲಿ ರೂಪ ಅಂತ ಹೇಳುದು, ದೇಹ ಅಂತ ಹೇಳುದು.
ಹೌದು.
ಒಳಗಿನ ಸ್ಥಿತಿಗಳು ಯಾವುದು ಡಿಲೇಟ್ ಆಗುದಿಲ್ಲ. ಬೇಕಾದ್ರೆ ಒಂದು ಫೋನನ್ನು ತಕೊಳ್ಳುದು, ಒಂದು ಫೋನ್ ತಕೊಂಡು ಸಾವಿರ ವಿಚಾರ ನೋಡೋದು, ಎಲ್ಲ ಡಿಲೀಟ್ ಮಾಡೋದು, ಫೋನನ್ನೇ ಫ್ಯಾಕ್ಟರಿ ಸೆಟ್ ಮಾಡೋದು, ಅದೇ ಫೋನನ್ನು ಒಂದು ರಿಸರ್ಚ್ ಮಾಡೋದು.
ಹೌದು.
ನೀನು ಏನು ಹುಡುಕಿದಿ ಎಲ್ಲವೂ ತಕೊಳ್ಳಿಕ್ಕೆ ಆಗ್ತದೆ. ಈ ಫೋನು ಒಬ್ಬನ ಕೈಗೆ ಬಂದು ಮ್ಯಾನುಫ್ಯಾಕ್ಚರಿಂಗ್ ಆಯಿತು, ಮಾರ್ಕೆಟಿಗೆ ಬಂದು ಆ ಫೋನನ್ನು ನಾವು ಉಪಯೋಗಿಸ್ತೇವೆ. ಉಪಯೋಗಿಸಿ ಏನಿಲ್ಲ, ಕಂಪ್ಲೀಟ್ ಫ್ಲ್ಯಾಶ್ ಮಾಡಿಬಿಡ್ತೇವೆ ಅಂತ ಹೇಳಿದ್ರು ಕೂಡ ನೀನು ಆ ಫೋನಲ್ಲಿ ಏನೆಲ್ಲ ಉಪಯೋಗಿಸಿದ್ದಿ ಅಂತ ಹೇಳೋ ಡಾಕ್ಯುಮೆಂಟ್ಸ್ ಬೇಕಾದ್ರೆ ತೆಗಿಲಿಕ್ಕೆ ಆಗ್ತದೆ.
ಹ್ಮ್. ಹೌದು.
ಇದರಲ್ಲೇ ಆಗುವಾಗ ಇನ್ನು ಜನ್ಮದಲ್ಲಿ ಎಷ್ಟು ಇರ್ಬೋದು?
ಹೌದು.
ಈ ಟೆಕ್ನಾಲಜಿ ಬರಬೇಕು ಅಂತ ಹೇಳಿದ್ರೆ ಅದು ಯಾವುದೋ ಒಂದು ರೀತಿಯಲ್ಲಿ ಬ್ಯಾಕ್ಗ್ರೌಂಡ್ ಅಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ ಅಲ್ವಾ?
ಹೌದು. ಅದೇ ಅಗೋಚರವಾಗಿದೆ.
ಅಗೋಚರವಾಗಿದೆ ಎಲ್ಲ ವಿಚಾರ ಕೂಡ.
ಹೌದು.
ಅದು ನಮ್ಮ ಗೋಚರಕ್ಕೆ ಬರಬೇಕು. ಅಗೋಚರಾದ ವಿಚಾರ ನಮ್ಮ ಗೋಚರಕ್ಕೆ ಬಂದ್ರೆ ಅತೀಂದ್ರಿಯ ಶಕ್ತಿಗಳು ಎಂಬುದು ನಮ್ಮ ಒಳಗೆ ಸೃಷ್ಟಿಯಾಗುವುದು.
ಆಗ್ಬೇಕು. ಹೌದು. ಆಗಲೇ ನೋಡಿ.
ಅರ್ಥ ಆಗ್ತಾ ಹೇಳುದು? ಇಂಥ ವಿಚಾರ ಕೇಳಲಿಕ್ಕೆ, ಇಂಥ ವಿಚಾರ ಮಾತಾಡಲಿಕ್ಕೆ, ಒಂದು ಜ್ಞಾನದ ವಿಚಾರವನ್ನು ಹಂಚಿಕೊಳ್ಳಲಿಕ್ಕೆ, ಒಂದು ಸತ್ಯದ ವಿಚಾರವನ್ನು ಹಂಚಿಕೊಳ್ಳಲಿಕ್ಕೆ, ಒಂದು ಮನಸ್ಸನ್ನು ಶುದ್ಧ ಮಾಡಲಿಕ್ಕೆ, ಮನಸ್ಸು ಬಿಚ್ಚಿ ಮಾತಾಡಲಿಕ್ಕೆ ಗುರುಗಳು ಬೇಕಾದ್ದು.
ಗುರು. ಬೇಕು. ಹೌದು.
ನಿಮ್ಮ ಕಷ್ಟಗಳಿಗೆಲ್ಲ ಗುರುಗಳು ಬೇಡ ಇಲ್ಲಿ.
ಹೌದು.
ಇದು ನಾವೇ ಮಾಡ್ತೀವಿ.
ಇದನ್ನು ಯಾರಿಂದಲೂ ಸರಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು ಅಲ್ವಾ?
ಹೌದು. ಹೌದು.
ಈಗ ಶಿವಪುರಾಣದಲ್ಲಿ ಶಿವನನ್ನು ಹೇಳಿದ್ರು,
ಹ್ಮ್.
ಇನ್ನು ವಿಷ್ಣು ಪುರಾಣದಲ್ಲಿ ವಿಷ್ಣುವನ್ನು ಹೇಳಿದ್ರು ಅಲ್ವಾ? ಇನ್ನು ಬ್ರಹ್ಮ ಪುರಾಣದಲ್ಲಿ ಬ್ರಹ್ಮನನ್ನು ಹೇಳಿದ್ರು.
ಹೌದು.
ಅದೇ ರೀತಿ ತ್ರೇತಾಯುಗದಲ್ಲಿ ರಾಮನನ್ನು ಹೇಳಿದ್ರು, ದ್ವಾಪರ ಯುಗದಲ್ಲಿ ಕೃಷ್ಣನನ್ನು ಹೇಳಿದ್ರು. ಎಲ್ಲ ಇವರೆಲ್ಲ ಸುಪ್ರೀಂಗಳು, ಅರ್ಥ ಆಯ್ತಲ್ಲ?
ಹೌದು. ಹೌದು.
ಎಲ್ಲ ಒಂದು ಶಕ್ತಿ ಅದವರು ದೇವರು, ಅರ್ಥ ಆಯ್ತಾ? ಅಲ್ಟಿಮೇಟ್ ಇದು, ಇದರಿಂದ ಆ ಕಡೆ ಏನಿಲ್ಲ.
ಹೌದು.
ಇವರನ್ನೆಲ್ಲ ತೋರಿಸಿದ್ರು. ಈ ಕಲಿಯುಗದಲ್ಲಿ ಯಾರನ್ನು ತೋರಿಸಿದ್ರು? ಕಲಿಯುಗದಲ್ಲಿ ದೇವರು ಬರುವುದಿಲ್ಲ, ಮನುಷ್ಯರು ಮನುಷ್ಯರೇ ಹೊಡೆದುಕೊಂಡು ಸತ್ತು ಹೋಗ್ಬೇಕು.
ಹೌದು. ಹೌದು.
ಅಲ್ಲಿ ಕೃಷ್ಣ ಇದ್ದ ಪಾಂಡವರ ಸೈಡ್, ಅಲ್ಲಿ ಒಬ್ಬ ಧರ್ಮಕ್ಕೆ ಬೇಕಾಗಿ ರಾಮ ಇದ್ದ, ಅಲ್ಲಿ ಸತ್ಯಕ್ಕೆ ಬೇಕಾಗಿ ಒಬ್ಬ ಶಿವ ಇದ್ದ, ಅಲ್ಲಿ ಪ್ರಪಂಚದ ಎಲ್ಲ ಸ್ಥಿತಿಗಳಿಗೆ ಬೇಕಾಗಿ ವಿಷ್ಣು ಇದ್ದ, ಇನ್ನೆಲ್ಲ ವಿಚಾರಕ್ಕೆ ಬೇಕಾಗಿ ಒಬ್ಬ ಬ್ರಹ್ಮ ಇದ್ದ ಜ್ಞಾನಕ್ಕೆ.
ಹೌದು.
ಅರ್ಥ ಆಯ್ತಾ?
ಹೌದು. ಹೌದು.
ಪುರಾಣದಿಂದ ಹಾಗೆಯೇ ತಕೊಳ್ತಾ ಬಂದ್ರೆ ವಿಷಯ.
ಹೌದು.
ಈಗ ಕಲಿಯುಗದಲ್ಲಿ ಯಾರಿದ್ದಾರೆ?
ಯಾರು?
ಈಗ ಕೂಡ ಯಾರಾದೊಬ್ರು ಬೇಕಿತ್ತಲ್ಲ.
ಹೌದು.
ಅದೇ ರೀತಿ ಇಷ್ಟೆಲ್ಲ ಅನ್ಯಾಯ ಆಗುವಾಗ, ಈ ರೀತಿ ಎಲ್ಲ ಆಗುವಾಗ ಬೇಡದ ಬೇಡದ ವಿಚಾರಗಳೆಲ್ಲ ನಡೀತಾ ಉಂಟು ಇಲ್ಲಿ. ಯಾಕೆ ಭಗವಂತ ಬರ್ತಾ ಇಲ್ಲ ಒಂದು ರೂಪದಲ್ಲಿ?
ಹ್ಮ್.
ಆಗುದಿಲ್ಲ.
ಹ್ಮ್.
ನೀವು ಮನುಷ್ಯರು ಮನುಷ್ಯರೇ ಹೊಡೆದುಕೊಂಡು ಸತ್ತು ಹೋಗಿ, ಸತ್ತು ಹೋದದಲ್ಲಿ ಕೊನೆಗೆ ಸತ್ಯ ಅಂಶ ಉಳಿತದಲ್ಲ, ಅದಕ್ಕೆ ಆ ಸಾಕ್ಷಾತ್ಕಾರ ಆಗ್ತದೆ ಅಂತ ಹೇಳುದು. ಇಲ್ಲಿ ಮನುಷ್ಯರು ಮನುಷ್ಯರೇ ಹೊಡೆದಾಡ್ಕೊಳ್ಬೇಕು ಅಂತ ಹೇಳುದು.
ಹ್ಮ್.
ಇಲ್ಲಿ ಒಂದು ಸತ್ಯವಂತ ಮನುಷ್ಯರ ಬಗ್ಗೆ ದೇವರು ಬಂದು ನಿಂತುಕೊಳ್ಳಿಕ್ಕೆ ಆಗುದಿಲ್ಲ. ಪಾಂಡವರ ಬಗ್ಗೆ ಕೃಷ್ಣ ನಿಂತ ಅಂತ ಹೇಳಿದಾಗೆ ಈಗ ಪ್ರೆಸೆಂಟ್ ಸಿಚುವೇಶನ್ ಆಗುದಿಲ್ಲ.
ಹ್ಮ್.
ಒಬ್ಬೊಬ್ಬರ ಹತ್ರ ಒಂದೊಂದು ಕ್ವಾಲಿಟಿ ಉಂಟು. ಇವನ ಹತ್ರ ಎಷ್ಟು ಸತ್ಯ ಉಂಟು ಅಷ್ಟೇ ಸತ್ಯ ಇವನ ಹತ್ರ ಉಂಟು, ಇವನ ಹತ್ರ ಎಷ್ಟು ಸುಳ್ಳು ಉಂಟು ಅಷ್ಟೇ ಸುಳ್ಳು ಇವನ ಹತ್ರ ಉಂಟು. ಇಲ್ಲಿ ಯಾರ ಸೈಡ್ ನಿಲ್ಲುದು ಅಂತ ಗೊತ್ತಿಲ್ಲ ಇಲ್ಲಿ. ಇಲ್ಲಿ ಯಾರ ಸೈಡ್ ನಿಲ್ಲುದು ಅಂತ ಗೊತ್ತಾಗುದಿಲ್ಲ ಭಗವಂತನಿಗೆ ಶಕ್ತಿ. ಹೇಳುದು ಅರ್ಥ ಆಯ್ತಾ?
ಹೌದು.
ಕಲಿಯುಗದಲ್ಲಿ ಮನುಷ್ಯನ ಬುದ್ಧಿ ವಿಪರೀತವಾದ ಬುದ್ಧಿ, ಮನುಷ್ಯನ ಈ ವಿಪರೀತವಾದ ಬುದ್ಧಿ ಈ ಮನುಷ್ಯ ಕುಲವನ್ನೇ ನಾಶ ಮಾಡ್ತಾ ಉಂಟು ಅಂತ ಹೇಳುದು. ಬೇಕು, ಎಲ್ಲವೂ ಬೇಕು, ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಇರಬೇಕು.
ಆದ್ರೆ ಯಾರು ಆಧ್ಯಾತ್ಮದ ಕಡೆ ಆ ಬುದ್ಧಿ ಯೂಸ್ ಮಾಡಲಿಲ್ಲ.
ಯಾರು ಆಧ್ಯಾತ್ಮಿಕ?
ಈಗ ಏನು ಮನುಷ್ಯರ
ಆಧ್ಯಾತ್ಮಿಕ ಅಂದ್ರೆ ಏನು ಅಲ್ಲ ಹೇಳುದು ಈಗ.
ಅಲ್ಲ. ಹ್ಮ್.
ಆಧ್ಯಾತ್ಮಿಕ ಅಂದ್ರೆ ಏನು ಗೊತ್ತುಂಟು? ಆಧ್ಯಾತ್ಮಿಕ ಅಂದ್ರೆ ದಾರಿ, ಸಾಧನೆಯ ದಾರಿಗೆ ಆಧ್ಯಾತ್ಮಿಕ ಅಂತ ಹೇಳುದು.
ಹ್ಮ್. ಹೌದು.
ಅದು ಇನ್ನೂ ಸ್ವಲ್ಪ ಕೆಲವರು ಅದು ಅಂತರಂಗದ ಪಯಣ ಈಗ ಸಹ ಹೇಳ್ತಾರೆ, ಸಾವಿರ ರೀತಿಯಲ್ಲಿ ಹೇಳ್ತಾರೆ.
ಹ್ಮ್.
ಆಧ್ಯಾತ್ಮಿಕ ಅಂತ ಹೇಳಿದ್ರೆ ಸಾಧನೆಯ ಪಯಣ, ಒಂದು ಸಾಧಕ ಹೋಗೋ ದಾರಿಗೆ ಆಧ್ಯಾತ್ಮಿಕ ಅಂತ ಹೇಳುದು. ಜ್ಞಾನ ಬೇರೆ, ಅದು ಆಧ್ಯಾತ್ಮಿಕಕ್ಕೆ ಸೇರುವುದಿಲ್ಲ, ಅದು ಎಲ್ಲರಿಗೂ ಉಂಟು.
ಹ್ಮ್.
ಆಧ್ಯಾತ್ಮಿಕ ಅಂದ್ರೆ ಜೀವನವೇ ದೊಡ್ಡ ಆಧ್ಯಾತ್ಮಿಕ. ಈ ಜೀವನ ಅಂದ್ರೆ ಏನು, ಈ ಜೀವ ನನ್ನದ ಅಲ್ಲ ಅಂತ ತಿಳ್ಕೊಳ್ಳೋದೇ ದೊಡ್ಡ ಆಧ್ಯಾತ್ಮಿಕ.
ಹ್ಮ್. ಹ್ಮ್.
ಒಂದು ಜನ್ಮದ ಕರ್ಮವನ್ನು ಮುಗಿಸ್ತಾ ಇದ್ದಾನೆ, ಬೇಗ ಬೇಗ ಮುಗಿಸಿ ಹೋಗಬೇಕು ಅಂತ ಹೇಳುದು ನಿಜವಾದ ಆಧ್ಯಾತ್ಮಿಕ. ಈ ಸಂಸಾರ ಬೇಡ ಅಂತೇಳಿ ಓಡುದು ಆಧ್ಯಾತ್ಮಿಕ ಅಲ್ಲ.
ಆಧ್ಯಾತ್ಮಿಕದಲ್ಲಿ ದ್ವೇಷವೇ ಮಾಡ್ಲಿಕ್ಕಿಲ್ಲ.
ಹೌದು.
ಆಧ್ಯಾತ್ಮಿಕದಲ್ಲಿ ದ್ವೇಷವೇ ಮಾಡ್ಲಿಕ್ಕಿಲ್ಲ. ಎಲ್ಲರನ್ನು ಪ್ರೀತಿಸುವುದೇ, ಎಲ್ಲರನ್ನು ಗೌರವಿಸುವುದೇ, ಎಲ್ಲರಲ್ಲಿ ಭಗವಂತನನ್ನು ನೋಡುದು,
ಹೌದು.
ಅದು ನಿಜವಾದ ಸ್ಥಿತಿ. ಇಲ್ಲಿ ಹಾಗೆಲ್ಲ. ಇಲ್ಲಿ ಈಗಿನ ಆಧ್ಯಾತ್ಮಿಕ ಹೇಗೆ ಗೊತ್ತುಂಟಾ? ಈ ಗುರುಗಳಿಗೆ ಅಷ್ಟು ಪವರ್ ಉಂಟು, ಆ ಗುರುಗಳಿಗೆ ಅಷ್ಟು ಪವರ್ ಉಂಟು, ಅಲ್ಲಿ ಹೋದ್ರೆ ಅದಾಗ್ತದೆ, ಇಲ್ಲಿ ಹೋದ್ರೆ ಇದಾಗ್ತದೆ.
ಹ್ಮ್.
ಇದು ಈಗಿನ ಪ್ರೆಸೆಂಟ್ ಸಿಚುವೇಶನ್.
ಹೌದು.
ಒಂದೇ ಕಡೆ ನಿಲ್ಲುವುದು ಆಧ್ಯಾತ್ಮಿಕ. ಆಧ್ಯಾತ್ಮಿಕ ಅಂದ್ರೆ ಅಲುಗಾಡುವ ವಿಚಾರ ಅಲ್ಲ, ಓಡುವ ವಿಚಾರ ಅಲ್ಲ. ನಿಂಗೆ ಮನಸ್ಸು ಓಡುವ ಕಾರಣ ನಿನ್ನ ಕಾಲು ಓಡುದು, ನಿಂಗೆ ಮನಸ್ಸು ಓಡದಿದ್ರೆ ನಿನ್ನ ಕಾಲು ಓಡುದಿಲ್ಲ. ಈ ಕಾಲು ಓಡುವ ಕಾರಣ ಮಾಯೆಗೆ ಸಿಕ್ಕಾಕೊಳ್ಳೋದು. ಕಾಲು ಓಡದೆ ನಿತ್ತಲ್ಲೇ ನಿಂತು ಬಿಟ್ಟರೆ ಯಾವ ಮಾಯೆಯೂ ಸಿಕ್ಕುವುದಿಲ್ಲ. ಇದಕ್ಕೆಲ್ಲ ನಮ್ಮ ಮನಸ್ಸು ನಿಲ್ಲಬೇಕು.
ಹ್ಮ್.
ನಮ್ಮ ಮನಸ್ಸು ಎಲ್ಲಿ ನಮ್ಮ ಒಳಗೆ ಎಷ್ಟು ಸ್ಟ್ರಾಂಗ್ ಆಗಿ ಒಳಗೆ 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 ಹೋಗಿ ನಿಲ್ತದೋ ಅಷ್ಟರ ಮಟ್ಟಿಗೆ ನಮಗೆ ಯಾವುದೋ ಒಂದು ಒಳ್ಳೆಯ ಸ್ಥಿತಿಗಳು ಸಿಗ್ತದೆ. ತಪ್ಪು ಆಗಲಿಕ್ಕೆ ಒಂದು ಸೆಕೆಂಡ್, ಅರ್ಥ ಆಯ್ತಾ? ಆ ತಪ್ಪನ್ನು ತಿದ್ದಲಿಕ್ಕೆ ಉಂಟಲ್ವ, ಅದೆಷ್ಟೋ ವರ್ಷಗಳು ಬೇಕು. ಅದು ಎಷ್ಟು ತಿದ್ದಿದ್ರೂ ಹೋಗುದಿಲ್ಲ. ಅದು ಎಲ್ಲೋ ಒಂದು ಕಡೆ ಕಲೆ ಉಳಿದೇ ಉಳಿತದೆ.
ಇರ್ತದೆ.
ಆಗ ಕಪ್ಪಾಗಿದ್ರೆ ಕಲೆ ಉಂಟ? ಕಪ್ಪಾದ ಸ್ಥಳದಲ್ಲಿ ಕಲೆ ಕಾಣ್ತದ?
ಇಲ್ಲ.
ಇಲ್ಲಲ್ಲ.
ಹೌದು.
ಕಪ್ಪು ಅಂದ್ರೆ ಶೂನ್ಯ. ಆ ಶೂನ್ಯ ಸ್ಥಿತಿಯಲ್ಲಿ ಇದ್ದವನಿಗೆ ಕಲೆ ಇಲ್ಲ ಅಂತ ಹೇಳಿ ಅವನು ಯಾವ ರೀತಿಯ ವಿಷಯವನ್ನು ನೀನು ಕೊಡ್ಲಿಕ್ಕೆ ಆಗುದಿಲ್ಲ, ಅದು ಜಡ್ಜ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಶೂನ್ಯ ಸ್ಥಿತಿಯಲ್ಲಿ ಇದ್ದವರನ್ನು. ಆ ಶೂನ್ಯ ಸ್ಥಿತಿಯಲ್ಲಿ ಇದ್ದವರನ್ನು, ಈ ಪ್ರಪಂಚದ ವಿಷಯ ಸುಖದ ಆಸೆ ಬಿಟ್ಟವರನ್ನು, ಅಂಥವರೆಲ್ಲ ಜೀವನದಲ್ಲಿ ಸಿಕ್ಕಿದ್ರೆ ಅವರನ್ನು ನೀವು ಗುರು ಅಂತ ಸ್ವೀಕರಿಸಿ. ಇಷ್ಟೇ ಹೇಳ್ಬೋದು. ಎಲ್ಲರಿಗೂ ಆಧ್ಯಾತ್ಮಿಕ ಬರ್ಲಿಕ್ಕೆ ಆಗುದಿಲ್ಲ. ಇದೊಂದು ನಶೆ, ಇದೊಂದು ಭ್ರಮೆ, ಇದೊಂದು ವ್ಯಾಪಾರ ಅಂತ ಹೇಳುದು. ಈಗ ಆಧ್ಯಾತ್ಮಿಕ ಎಂಬುದು ಈಗೊಂದು ವ್ಯಾಪಾರ, ಬಿಸ್ನೆಸ್.
ಬಿಸ್ನೆಸ್.
ಇಷ್ಟೇ ಹೇಳ್ತೇನೆ ನಾನು. ಕಂಡವ ಕಂಡವೆಲ್ಲ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತ ಮಾತಾಡಿದ್ರೆ ದೇವರು ಓಡಿ ಹೋದಾರು, ಇದ್ದ ಶಕ್ತಿ ಕೂಡ ಓಡಿ ಹೋಗ್ಬೋದು. ಎಷ್ಟು ಮಾತಾಡ್ತೀರಿ ನೋಡುವ ಅಂತೇಳಿ, ಒಬ್ಬ ಸತ್ಯವಂತ ಬರ್ಲಿ ಮತ್ತೆ ಬರುವ ಅಂತೇಳಿ.
ಹೌದು.
ಅಷ್ಟು ಸುಲಭ ಇಲ್ಲ ಇದೆಲ್ಲ. ಈಗ ಒಂದು ಎಂತ ಹೇಳುದು, ಸಾವಿರ ರೀತಿಯಲ್ಲಿ ಮನುಷ್ಯನಿಗೆ ಟೈಮ್ ಪಾಸ್ ಆಗ್ಬೇಕು, ಬೇರೆ ದಾರಿ ಇಲ್ಲ.
ಹ್ಮ್.
ಇವತ್ತು ಮನುಷ್ಯನಿಗೆ ಮನಸ್ಥಿತಿಯೇ ಸರಿ ಇಲ್ಲ ಒಟ್ಟಿನಲ್ಲಿ ಹೇಳುದಾದ್ರೆ. ಎಲ್ಲಿ ಹೋಯ್ತು? ಒಂದು 50 ವರ್ಷದಿಂದ ಆಧ್ಯಾತ್ಮಿಕ ಇಲ್ಲ ಆಯ್ತಾ? 100 ವರ್ಷದ ಹಿಂದೆ ಆಧ್ಯಾತ್ಮಿಕ ಇಲ್ಲ ಆಯ್ತಾ? ಆಗಿನ ಆಧ್ಯಾತ್ಮಿಕ ಹೇಗಿತ್ತು, ಎಷ್ಟು ಸತ್ಯ ಇತ್ತು? ಆ ಒಂದು ಮನೆಯಲ್ಲಿ ಪೂಜೆ ಆಗುವ ಸೆಗಣಿ ತಂದು ಶುದ್ಧ ಮಾಡಿ ಕ್ಲೀನ್ ಮಾಡಿ, ಆ ಮನೆಯೆಲ್ಲ ಶುದ್ಧ ಮಾಡಿ ಪೂಜೆ ಅಂತ ಪೇಂಟ್ ಸುಣ್ಣ ಗಿಣ್ಣ ಎಲ್ಲ ಹೊಡೆದು ತೋರಣ ಎಲ್ಲ ಹಾಕಿ, ಆ ಬೇವಿನ ಇದನ್ನೆಲ್ಲ ಇಟ್ಟು, ಶಾಸ್ತ್ರೋಕ್ತವಾಗಿತ್ತು. ಇವತ್ತು ಕೂಡ ಅದೇ ಪೂಜೆ ಮಾಡ್ತಾರಲ್ಲ, ಆ ಕ್ರಮಗಳು ಎಲ್ಲಿ ಉಂಟು? ಎಲ್ಲಿ ಹೋಯ್ತು ಆಧ್ಯಾತ್ಮಿಕ?
ಈಗ ಖುಷಿ ಬಂದಾಗೆ ಮಾತಾಡೋದು ಆಧ್ಯಾತ್ಮಿಕ ಅಂತ ಹೇಳುದು. ಸತ್ಯ ಹೇಳ್ತೇನೆ, ಆಧ್ಯಾತ್ಮಿಕ ಹೇಗೂ ಬೇಕಾದ್ರೂ ಮಾತಾಡಬಹುದು, ಅದಕ್ಕೆ ತಲೆಯೂ ಇಲ್ಲ ಬಾಲವೂ ಇಲ್ಲ. ಆದ ಕಾರಣ ಭಗವಂತನಿಗೆ ಕೊನೆಯೂ ಇಲ್ಲ ಅಂತ್ಯವೂ ಇಲ್ಲ ಅಂತ ಹೇಳುದು. ಸತ್ಯ ಮಾತಾಡ್ಲಿಕ್ಕೆ ಕಲೀರಿ, ಸತ್ಯವನ್ನು ಒಪ್ಪಿಕೊಳ್ಳಿಕ್ಕೆ ಕಲೀರಿ, ಜೀವನದ ರಿಯಾಲಿಟಿಯನ್ನು ತಿಳಿಲಿಕ್ಕೆ ಕಲೀರಿ. ಇದು ನಿಜವಾದ ಆಧ್ಯಾತ್ಮಿಕ ಅಂತ ಹೇಳುದು. ಖುಷಿ ಬಂದಾಗೆ ಮಾತಾಡುದು ಈಗ ಆಧ್ಯಾತ್ಮಿಕ. ಕಾರಣ ಏನು? ಭಗವಂತ ಇಲ್ಲ ಅಲ್ಲ, ಅವನ ಬಗ್ಗೆ ನಾವು ತಾನೇ ಇಲ್ಲಿ ವರ್ಣನೆ ಮಾಡ್ತೇವೆ. ಭಗವಂತ ಇಲ್ಲಿ ವರ್ಣನೆ ಮಾಡಿದಾನ? ಅವನ ಬಗ್ಗೆ ನಾವು ತಾನೇ ವರ್ಣನೆ ಮಾಡ್ತೇವೆ ಭಗವಂತನ ಬಗ್ಗೆ. ಭಗವಂತ ಹಾಗೆ, ಭಗವಂತ ಹೀಗೆ, ಅದರಲ್ಲಿ ಅಂತ ಶಕ್ತಿ ಉಂಟು, ಇದರಲ್ಲಿ ಇಂಥ ಶಕ್ತಿ ಉಂಟು, ಅದು ಹಾಗೆ ಆಗ್ತದೆ, ಇದು ಹೀಗೆ ಆಗ್ತದೆ, ಎಂಥದ್ದು ಆಗೋದಿಲ್ಲ ಇಲ್ಲಿ. ಆಗುದೇ ಆಗುದು. ನೀನು ಯಾಕೆ ಹುಟ್ಟಿದೆ ಅದೇ ಆಗುದು. ಅದರಿಂದ ತಪ್ಪಿಸಿ ಒಂದು ಕೂದಲಿನಷ್ಟು ಹಿಂದೆ ಮುಂದೆ ಆಗುವುದಿಲ್ಲ ಎಂಬ ಸತ್ಯವನ್ನು ತಿಳಿಯುವುದೇ ಆಧ್ಯಾತ್ಮಿಕ. ಆ ಸತ್ಯವನ್ನು ನೀವು ಫಿಕ್ಸ್ ಆದ್ರೆ ಮತ್ತೆ ನಿಂಗೆ ತನ್ನಿಂತಾನೆ ಎಲ್ಲವೂ ಕೂತುಕೊಂಡಲ್ಲಿ ರಿಸೀವ್, ಕೂತುಕೊಂಡಲ್ಲಿ ರಿಸೀವ್ ಆಗ್ತದೆ ಎಲ್ಲ. ಹೋಗ್ಬೇಕಾದ ಅವಶ್ಯಕತೆ ಇಲ್ಲ, ಎಲ್ಲಿಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ, ಯಾರನ್ನು ನೋಡ್ಬೇಕಾದ ಅವಶ್ಯಕತೆ ಇಲ್ಲ ಅಲ್ವಾ?
ಹೌದು.
ಒಂದು ಗಿಡದಲ್ಲಿ ಆದ ಒಂದು ಹಣ್ಣು ಇದು ಅಲ್ವಾ?
ಹೌದು.
ವಿಷಯ ಹೇಳುದು, ಒಂದು ಉದಾಹರಣೆ ತಕೊಳ್ಳುವ. ಇದರ ಗಿಡ ಚಲಿಸ್ತದ? ಇಲ್ಲಲ್ಲ,
ಇಲ್ಲ.
ಚಲಿಸುದಿಲ್ಲ ಅಲ್ವಾ?
ಹೌದು.
ನಿತ್ತಲ್ಲೇ ಇರ್ತದೆ. ಇದು ಎಷ್ಟು ಸಹ ಹಣ್ಣು ಕೊಡ್ತದೆ, ಆದ್ರೆ ಇಲ್ಲಿ ಚಲಿಸುವುದು ಹಣ್ಣು ಅಲ್ವಾ?
ಹೌದು. ಹೌದು.
ಹಾಗೆ ಜ್ಞಾನಿಯಾದವ ಇಲ್ಲಿ ಚಲಿಸುವುದಿಲ್ಲ, ಅವನ ಜ್ಞಾನ ಮಾತ್ರ ಚಲಿಸ್ತದೆ ಎಲ್ಲ ಕಡೆ. ಇಟ್ಟು ತಿಳ್ಕೊಂಡ್ರೆ ಸಾಕು. ಅವರವ್ರಿಗೆ ಹೇಗೆ ಹೇಗೆ ಬೇಕು ಆಯಾಯ ರೀತಿಯಲ್ಲಿ ಅವರವರಿಗೆ ಹೋಗಿ ತಲುಪ್ತದೆ. ಅದವರವರ ಪ್ರಾರ್ಥನೆಗೆ ತಕ್ಕ ಹಾಗೆ, ಅವರವರ ಅಂತರಾತ್ಮದ ಎಂತ ಸ್ಥಿತಿಗೆ ತಕ್ಕ ಹಾಗೆ.
ಹಾಗೆ.
ಅವ ಎಷ್ಟು ಶುದ್ಧವಾಗಿರ್ತಾನೆ, ಎಷ್ಟು ಪವಿತ್ರವಾಗಿರ್ತಾನೆ, ಅಲ್ಲಿಂದ ಅದು ಸಿಕ್ಕಿಯೇ ಸಿಗ್ತದೆ ಅಂತ ಹೇಳೋದಕ್ಕೆ ಸಣ್ಣ ಒಂದು ಉದಾಹರಣೆ ಹೇಳ್ತೇನೆ, ಕೇಳು. ಈಗ ನಾನು ಮಾತಾಡ್ತಾ ಇದ್ದೇನೆ, ನೀನು ಕೇಳ್ತಾ ಇದ್ದಿ ಅಲ್ವಾ?
ಹೌದು.
ನಿಜವಾಗಿ ನೀನು ಕೇಳ್ತಾ ಇದ್ದೀಯ ನಾನು ಮಾತಾಡಿದ್ದನ್ನು? ನಾನು ನಿಜವಾಗಿ ನಿನ್ನ ಹತ್ರ ಮಾತಾಡ್ತಾ ಇದ್ದೇನೆ.
ಅಂದ್ರೆ ಈ ದೇಹದ ಮನಸ್ಸು ಮತ್ತೆ ದೇಹದ ಪ್ಯಾರಲಲ್ ಆಗಿ ಯೋಚನೆ ಮಾಡಿದ್ರೆ ಈ ದೇಹ ಕೇಳ್ತಾ ಇಲ್ಲ.
ಎಸ್.
ಹಾಂ ಹಾಂ
ಈ ದೇಹ ಕೇಳ್ತಾ ಇಲ್ಲ. ಯಾವ್ದು ಕೇಳ್ತಾ ಇರೋದು?
ಆತ್ಮ ಕೇಳುತ್ತೆ.
ನಿಮ್ಮ ಆತ್ಮ ಕೇಳ್ತಾ ಇರೋದು.
ಹೌದು.
ನಿಮ್ಮ ಆತ್ಮ ಕೇಳಬೇಕು ಅಂತ ಹೇಳಿದ್ರೆ ನಾನು ಹೇಳಿದನ್ನು ಕೇಳುವುದಲ್ಲ ಎಂಬ ಸತ್ಯವನ್ನು ತಿಳಿಬೇಕು.
ಖಂಡಿತವಾಗಿ ಇಲ್ಲಿ ನಾನು ಹೇಳುವುದನ್ನು ಇಲ್ಲಿ ಯಾರೂ ಕೇಳುವುದು, ಯಾರು ಹೇಳಿದರೆ ಇಲ್ಲಿ ಯಾರೂ ಕೇಳುವುದಿಲ್ಲ, ಇಲ್ಲಿ ಯಾರು ಯಾರಿಗೆ ಅಡ್ವೈಸ್ ಮಾಡುವುದೂ ಇಲ್ಲ. ಇದು ಪರಮ ಸತ್ಯ. ಈ ಸತ್ಯವನ್ನು ತಿಳಿಯಿರಿ. ಹೇಗೆ? ಇದುವೇ ನಾವು ಸೂಕ್ಷ್ಮವಾಗಿ ಆಲೋಚನೆ ಮಾಡಲಿಕ್ಕೆ ಹೋಗುವಾಗ ಇದು ಎಲ್ಲಿಗೆ ಹೋಗಿ ಮುಟ್ತದೆ ಅಂತ ಹೇಳಿದ್ರೆ ಇದು ಬ್ರಹ್ಮಾಂಡದ ಸ್ಥಿತಿಗೆ ಹೋಗಿ ಮುಟ್ತದೆ. ಎನರ್ಜಿ, ಎನರ್ಜಿ, ಎರಡು ಎನರ್ಜಿಗಳು. ಅರ್ಥ ಆಯ್ತಾ? ಈಗ ಒಂದು ಮನುಷ್ಯ ಒಬ್ಬನೇ ಇದ್ರೆ ಮಾತಾಡ್ತಾನ ನಾವು? ಒಂದು ಮನುಷ್ಯ ಒಬ್ಬನೇ ಇದ್ದಾನೆ ಕೂತುಕೊಂಡು ಒಂದು ರೂಮಿನಲ್ಲಿ, ಅವ ಯಾವ ಥರ ಮಾತಾಡ್ತಾನೆ? ನಾವು ಏನಿಲ್ಲ, ರೂಮಿನಲ್ಲಿ ಇಟ್ಟುಕೊಳ್ಳೋದು, ಟಿವಿ ಸಹ ಇರಬಾರ್ದು, ಫೋನು ಸಹ ಇರಬಾರ್ದು, ಎಂಥದ್ದು ಇರಬಾರ್ದು. ಅವ ರೂಮಿನಲ್ಲಿ ಇದ್ದಾನೆ, ಮರದಡಿಯಲ್ಲಿ ಕೂತ್ಕೊಂಡಿದ್ದಾನೆ ಅಂತ ಇಟ್ಟುಕೊಳ್ಳೋದು ಮೌನವಾಗಿ, ಅವ ಯಾವ ಥರ ಮಾತಾಡ್ತಾನೆ?
ಅಂದ್ರೆ ಆತ್ಮ ಮತ್ತೆ ದೇವರ ಹತ್ರ ಸಂಭಾಷಣೆ ಆಗ್ಬಹುದೇನೋ?
ಆಗಬಹುದು. ಅದು ಕಣ್ಣಿಗೆ ಕಾಣದ ವಿಚಾರ ಅಲ್ವಾ?
ಆಗಿಲ್ಲ. ಹೌದು, ಕಾಣೋದು ಹೇಗೆ ಬರ್ಬೋದು,
ಅದು ಒಳಗಿಂದಲಾಗ್ಬೋದು, ಶಬ್ದದ ಮೂಲಕ ಆಗ್ಬೋದು, ಹೇಗೊಂದೆಲ್ಲ ಆಗ್ಬೋದು.
ಹೇಗೆ ಹೌದು
ಅದ್ರಲ್ಲಿ ಯಾರಿಗೇನು ತೊಂದರೆ ಇಲ್ಲ, ಅದು ಅವನಿಗೆ ಮಾತ್ರ ಸಿಗುವ ವಿಚಾರ ಅಲ್ವಾ?
ಹೌದು ಹೌದು ಹೌದು
ಆ ಒಂದು ವಿಷಯ ಸೃಷ್ಟಿಯಾಗಬೇಕು, ಒಂದು ವಿಷಯ ಬರಬೇಕು, ಒಂದು ಶಬ್ದ ಬರಬೇಕು ಅಂತ ಹೇಳಿದರೆ, ಅದು ಬೆಳಿಬೇಕು ಅಂತ ಹೇಳಿದರೆ ಯಾರು ಬೇಕು?
ಇನ್ನೊಬ್ಬ ಮನುಷ್ಯ ಬೇಕು.
ಇನ್ನೊಬ್ಬ ಬೇಕು. ಇದು ಆ ಇನ್ನೊಬ್ಬ ಅಂತ ಹೇಳುವ ಉಂಟಲ್ವಾ, ಅದು ಒಂದು ಎನರ್ಜಿ ಅಂತ ಹೇಳುದು.
ಹ್ಮ್ ಹೌದು
ಆ ಎರಡು ಎನರ್ಜಿ ಒಂದಾಗುವಾಗ ಅಲ್ಲಿ ಆಗುವ ಒಂದು ಒಳಗಿನ ಕ್ರಿಯೆ ಉಂಟಲ್ವಾ, ಎರಡು ಎನರ್ಜಿ, ಇದು ಇಲ್ಲಿಗೆ ಬರ್ಬೇಕು ಅಂತ ಬಯಸ್ತದೆ, ಇದು ಈ ಕಡೆ ಬರ್ಬೇಕು ಅಂತ ಬಯಸ್ತದೆ, ಇದು ಎರಡು ಒಂದಾಗಬೇಕು ಅಂತ ಬಯಸ್ತದೆ.
ಬಸ್. ಹ್ಮ್
ದೂರ ದೂರವಿರ್ತದೆ ಒಳಗಿನ ಕ್ರಿಯೆಯನ್ನು ಹೇಳುದು. ಅರ್ಥ ಆಯ್ತಾ?
ಹ್ಮ್
ಆ ರೀತಿಯಾಗುವ ಈ ಶಬ್ದಗಳು ಹೊರಗೆ ಬರ್ತದೆ. ಈ ಶಬ್ದಗಳು ಹೊರಗೆ ಬಂದು ಮೊದಲು ಹೋಗುದು ಎಲ್ಲಿಗೆ ಗೊತ್ತುಂಟಾ? ಪ್ರಕೃತಿಗೆ. ಯಾಕೆ? ಈಗ ಇಲ್ಲಿಂದ ಅಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ಉಂಟು ಕೇಳುದು ನೀವಾಗಿರ್ಬೋದು, ಇಲ್ಲಿರುವ ಇಷ್ಟು ಕಿವಿಗಳು ಕೇಳ್ತಾ ಇರ್ಬೋದು, ಆದ್ರೆ ನಿಮ್ಮ ಕಿವಿಗೆ ಮುಟ್ಟುವ ಮುಂಚೆ ಈ ಇದನ್ನು ದಾಟಿ ಬರ್ಬೇಕಲ್ಲ, ಈ ಎಂಟಿ ಪ್ಲೇಸಲ್ಲಿ ಬರ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಗ ಈ ಶಬ್ದ ಈ ಬಾಯಿಂದ ಹೊರಗೆ ಬಂತು ಅಂತ ಹೇಳಿದ್ರೆ ಫಸ್ಟಿಗೆ ಹೋಗುದು ಎಲ್ಲಿಗೆ? ಪ್ರಕೃತಿಗೆ ಅಲ್ವ. ಆಗ ಪ್ರಕೃತಿಯಿಂದ ಸಿಗುವುದು ನಿಮಗೆ.
ಹೌದು
ಇದು ಸತ್ಯ. ಆ ಸಮಯದಲ್ಲಿ ನಿಮಗೆ ಆ ವಿಷಯ ಸಿಗಬೇಕು ಅಂತಿರುವಾಗ ನಿಮ್ಮ ಆತ್ಮ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗ್ತದೆ. ಹೇಳಿದರ್ಥ ಆಯ್ತಾ?
ಹೌದು
ಆ ಸಮಯದಲ್ಲಿ ನಿಮಗೆ ಸಿಗಬೇಕು ಒಂದು ವಿಷಯ, ಒಂದು ಒಳ್ಳೆ ವಿಷಯ ಸಿಗಬೇಕು, ಒಂದು ಒಳ್ಳೆ ಜ್ಞಾನದ ವಿಷಯ ಸಿಗಬೇಕು, ಏನೋ ಒಂದು ರಿಸರ್ಚ್ ಮಾಡ್ಲಿಕ್ಕೆ ಒಂದು ವಿಷಯ ಸಿಗಬೇಕು ಅಂತ ಹೇಳುವಾಗ ನಿಮಗೆ ಅರಿವಿಲ್ಲದಂತೆ ಅಲ್ಲಿ ಒಬ್ರು ಬರ್ತಾರೆ, ಅವರು ಬರ್ತಾರೆ, ಇವರು ಬರ್ತಾರೆ, ಎಲ್ಲ ಬರ್ತಾರೆ. ಇದು ಆಲ್ರೆಡಿ ಫಿಕ್ಸ್ ಆಗಿರ್ತದೆ. ಇವ ಇಲ್ಲಿಗೆ ಹೋಗ್ತಾನೆ ಇಷ್ಟು ಗಂಟೆಗೆ, ಇಂಥ ದಿನ ಇಲ್ಲಿಗೆ ಹೋಗ್ತಾನೆ ಅಂತೇಳಿ. ಅದಕ್ಕೆ ಕಾರಣಗಳೆಲ್ಲ ಉಂಟಲ್ವ? ಅವ ಸಿಕ್ಕುದು, ಇವ ಸಿಕ್ಕುದು, ಅಲ್ಲಿಗೆ ಹೋಗುವ, ಇಲ್ಲಿಗೆ ಹೋಗುವ, ಗುರುಗಳ ಹತ್ರ ಹೋಗುವ ಅಂತ ಹೇಳುದು. ಆಗ ಅದು ಕಾರಣಗಳು, ಕಾರ್ಯ ಆಲ್ರೆಡಿ ಫಿಕ್ಸ್ ಆಗಿ ಆಗಿದೆ. ಹೇಳುದು ಅರ್ಥ ಆಗ್ತಲ್ವಾ? ಇಲ್ಲಿ ಪ್ರತಿ ಒಂದು ವಿಚಾರವು ಆ ಪ್ರಕೃತಿಯಿಂದ ಆಗುವಂತ ವಿಚಾರ. ಆ ಪ್ರಕೃತಿಯಲ್ಲಿ ಏನಿದೆ, ಈ ಪಂಚಭೂತದಿಂದ ಶರೀರ ಬಂದರೆ ಈ ಪಂಚಭೂತದಲ್ಲಿ ಏನೆಲ್ಲ ಆಗ್ತದೆ ಅಷ್ಟೆಲ್ಲ ವಿಚಾರ ಇದರೊಳಗೂ ಆಗ್ತದೆ. ಪಂಚಭೂತದಲ್ಲಿ ಯಾವುದಿಲ್ಲಲ್ಲ, ಆಗ ಅದರದೇ ಶಕ್ತಿ ನಮ್ಮೊಳಗೆ ಉಂಟು ಅಂತೇಳಿ ಆದ್ರೆ ಇಲ್ಲಿ ಏನೆಲ್ಲ ವಿಷಯಗಳು ಉಂಟು ಅಷ್ಟು ವಿಷಯಗಳು ನಮ್ಮೊಳಗೂ ಉಂಟು. ಎಲ್ಲ ಆಯ್ತಾ? ಸಂತೋಷವಾಗಿರು, ಖುಷಿ ಖುಷಿಯಾಗಿರು, ಯಾವುದ್ರ ಬಗ್ಗೆ ಚಿಂತೆ ಮಾಡಬೇಡ. ಈ ಕ್ಷಣ ನಮ್ಮದು, ಮುಂದಿನ ಕ್ಷಣ ಯಾರ್ದು ಗೊತ್ತಿಲ್ಲ. ಮುಂದಿನ ಕ್ಷಣ ಯಾರ್ದು ಅಂತ ಯಾರಿಗೂ ಗೊತ್ತಿಲ್ಲ. ಇದು ಏನು ಬೇಕಾರಾಗ್ಬೋದು ಮುಂದಿನ ಕ್ಷಣದಲ್ಲಿ. ಈ ಕ್ಷಣ ನಮ್ಮದು. ಈ ಕ್ಷಣದಲ್ಲಿ ನಾವು ಯಾವ ರೀತಿ ಇರಬೇಕು ಆ ರೀತಿ ಇದ್ರೆ ಮಾತ್ರ ಏನೋ ಒಂದು ಮುಂದೆ ಬಂದು ಒಳಿತಾಗುವುದು. ಈ ಪ್ರಪಂಚದಲ್ಲಿ ಪ್ರತಿಯೊಂದು ವಿಷಯ ನಡೆಯುವುದು ಒಳ್ಳೆಯದಕ್ಕೆ ಬೇಕಾಗಿ. ಇಲ್ಲಿ ಮನುಷ್ಯ ಗ್ರಹಿಸಿಕೊಳ್ಳುವುದು ಸರಿ ತಪ್ಪು ಹಾಗೆ ಹೀಗೆ ಅಂತೇಳಿ, ಅದು ಅವನ ಇಚ್ಛೆಯಂತೆ ನಡೆಯುವುದು ಅಂತೇಳಿ ನಾವೆಲ್ಲರೂ ಹೋದ್ರೆ ಖಂಡಿತವಾಗಿಯೂ ಈ ಪ್ರಪಂಚದಲ್ಲಿ ಒಳ್ಳೆ ಒಳ್ಳೆ ವಿಚಾರವನ್ನು ನೋಡ್ಬೋದು. ಯಾವುದೇ ರೀತಿಯ ಟೆಕ್ನಾಲಜಿ ಬೇಡ, ಯಾವುದೇ ರೀತಿಯ ಆನಂದವೂ ಬೇಡ, ಯಾವುದೂ ಬೇಡ. ಮೊದಲು ಮೊದಲು ಫೋನ್ ನೋಡೋದು ಬಹಳ ಖುಷಿ ಆಗ್ತದೆ, ಸಂತೋಷ ಆಗ್ತದೆ, ಗಂಟೆಗಟ್ಟಲೆ ನೋಡ್ತೇವೆ. ಹೋಗ್ತಾ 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 ಫೋನೇ ವಿಷಯ ಆಗ್ತದೆ ನಮಗೆ. ಯಪ್ಪ ಈ ಫೋನೇ ಬೇಡಪ್ಪ, ತೆಗೆದು ಬಿಸಾಡ್ಬಿಡುವ ಅಂತ ಆಗ್ಬಿಡ್ತದೆ. ಹಾ, ಹೌದಲ್ವಾ? ಹಾ, ಅದು ಅದರಲ್ಲಿರುವುದು ಒಳ್ಳೆಯ ವಿಚಾರವೇ, ಆದರೆ ನಾವು ಉಪಯೋಗಿಸುವುದು ಯಾವ್ಯಾವ ರೀತಿ, ಅದು ಯಾವ್ಯಾವ ರೀತಿ ಹೋಗ್ತದೆ. ಆಗ ಇದೆಲ್ಲ ಭಗವಂತನ ಇಚ್ಛೆ ಇಲ್ಲದೆ ಬರ್ಲಿಕ್ಕೆ ಸಾಧ್ಯವಾ? ಈಗೆಲ್ಲ ಎಂಥದೇ ಟೆಕ್ನಾಲಜಿ, ಎಂಥದೇ ವಿಷಯಗಳು ಈಗ ಬರ್ತಾ ಉಂಟು, ಹೊಸ ಹೊಸ ವಿಚಾರಗಳು ಅಂತ ಹೇಳಿದ್ರೆ ಅದು ಅವನ ಇಚ್ಛೆ ಇಲ್ಲದೆ ಬರ್ಲಿಕ್ಕೆ ಸಾಧ್ಯವಿಲ್ಲಲ್ಲ. ಅವನದೊಂದು ಸಿಗ್ನೇಚರ್ ಬೇಕಲ್ಲ. ಹಾ, ಹೋಗ್ಲಿ ಪ್ರಪಂಚಕ್ಕೆ ಅಂತೇಳಿ, ಹಾ ಬರ್ಲಿ ಇದೊಂದು ಪ್ರಪಂಚಕ್ಕೆ ಅಂತೇಳಿ ಅವ ಒಂದು ಉತ್ತರ ಕೊಡದೆ ಬರ್ಲಿಕ್ಕೆ ಸಾಧ್ಯ ಉಂಟಾ? ಅವ ಯಾಕೆ ಈ ಉತ್ತರ ಕೊಟ್ಟ? ಅವ ಯಾಕೆ ಇದಕ್ಕೆಲ್ಲ ಪರ್ಮಿಷನ್ ಕೊಟ್ಟ? ಹಾ, ಈ ಮನುಷ್ಯರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಇದಕ್ಕೆ ಬೇರೆ ಒಂದು ವಿಷಯ ಉಂಟು. ಇದು ಈಗಿನ ಪ್ರೆಸೆಂಟ್ ಸಿಚುವೇಶನ್ ಈಗ. ಆಗ ಮನುಷ್ಯನನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಮನುಷ್ಯ ಮನುಷ್ಯೇ ಇಬ್ಬರು ಹೊಡೆದಾಡಿಕೊಂಡು ಬಡ್ದಾಡಿಕೊಂಡು ಯಾವ್ದಾವ್ದು ರೀತಿಯಲ್ಲಿ ಈ ಮನುಷ್ಯ ಸಂತತಿ ಅಳಿದು ಹೋಗಬೇಕು ಅಂತಲೇ ಉಂಟು. ಇದು ಸತ್ಯವಾದ ವಿಚಾರ.
ಇದೆಲ್ಲ ತಪ್ಪಿಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು.
ಹೌದು.
ನಾನು ಸರಿ ಮಾಡ್ತೇನೆ, ಪ್ರಪಂಚವನ್ನು ಸರಿ ಮಾಡ್ತೇನೆ ಅಂತ ಹೇಳಲಿಕ್ಕೆಲ್ಲ ಆಗುದಿಲ್ಲ. ಅದು ಆಗುದು ಇಲ್ಲ. ಹಾಗೆ ಆಗುದಾದ್ರೆ ಇಂಥ ಮುಂಚೆ ಆಗಬೇಕಿತ್ತು. ಅಂತಂತ ಮಹಾಪುರುಷರು, ಜ್ಞಾನಿಗಳು, ಯೋಗಿಗಳೆಲ್ಲ ಬಂದು ಹೋಗಿಯೇ ಈ ಪ್ರಪಂಚ ಬದಲಾವಣೆ ಆಗಲಿಲ್ಲ. ಇನ್ನಷ್ಟು ಇನ್ನಷ್ಟು ಯಾವ್ಯಾವ ವಿಚಾರದಲ್ಲಿ ಹೋಗ್ತಾ ಉಂಟು ಅಂತ ಹೇಳಿದರೆ ಈ ಸತ್ಯದ ಆಟ ಅಲ್ವಾ? ಅದು ಏನಾಗಬೇಕು ಅದೇ ಆಗ್ಬೇಕು. ಅದು ಮನುಷ್ಯನ ಅವನತಿ ಆಗ್ಬೇಕು. ಮನುಷ್ಯ ಯಾವುದೋ ಒಂದು ರೀತಿಯ ಮನುಷ್ಯನ ಜನಸಂಖ್ಯೆ ಕಡಿಮೆ ಆಗಿ ಹೋಗ್ಬೇಕು, ಬೇರೆ ದಾರಿ ಇಲ್ಲ. ಇನ್ನು ಅಷ್ಟರ ಮಟ್ಟಿಗೆ ಬೆಳೀತಾ ಇದ್ದಾನೆ, ಅಷ್ಟರ ಮಟ್ಟಿಗೆ ವೇಗ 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 ವೇಗವಾಗಿ ಆಲೋಚನೆ ಮಾಡ್ತಾ ಇದ್ದಾನೆ. ಆಗಿರುವಾಗ ಇದಕ್ಕೆ ದಾರಿ
ಹೌದು.
ವಿನಾಶಕಾಲೇ ವಿಪರೀತ ಬುದ್ಧಿ. ಈಗ ನಡೀತಿರೋದು ವಿನಾಶಕಾಲೇ ವಿಪರೀತ ಬುದ್ಧಿ. ಈಗ ನಡೀತಿರೋ ಪ್ರೆಸೆಂಟ್ ಸಿಚುವೇಶನ್. ಪ್ರತಿಯೊಬ್ಬನು ಬುದ್ಧಿಶಾಲಿ, ಪ್ರತಿಯೊಬ್ಬನು ಮಹಾಜ್ಞಾನಿ, ಪ್ರತಿಯೊಬ್ಬನಿಗೆ ಎಲ್ಲವೂ ಗೊತ್ತುಂಟು. ಆದರೆ ಪ್ರತಿಯೊಬ್ಬನಲ್ಲಿ ಸತ್ಯದ ದಾರಿ ಇಲ್ಲ. ಒಂದು ತಪ್ಪು ಮಾಡಿದ್ರೆ ತಪ್ಪನ್ನು ಮುಚ್ಚುವುದು ಹೇಗೆ ಅಂತೇಳಿ ಅನೇಕ ರೀತಿಯಲ್ಲಿ ಯೋಚನೆ ಮಾಡ್ತಾನೆ ಅಲ್ವಾ?
ತಪ್ಪೇ ಮಾಡಬಾರ್ದು.
ತಪ್ಪು ಮಾಡ್ಲೇಬೇಕು, ತಪ್ಪು ಮಾಡಿದ್ರೆ ಸಾಧ್ಯನೇ ಇಲ್ಲ. ಯಾರಾದ್ರೂ ಸರಿ ತಪ್ಪಾಗಿ ಆಗ್ತದೆ. ತಪ್ಪು ಮಾಡಿದನ್ನು ಒಪ್ಪಿಕೊಳ್ಬೇಕು, ಹೌದು ಅಂತೇಳಿ, ಎಸ್, ಇಷ್ಟೇ ವಿಚಾರ. ಅದು ಮುಂದುವರಿಯುದು, ಸ್ಟಾಪ್ ಆಯ್ತಲ್ಲಿ. ಆ ದಾರಿ ಯಾರಿಗೆ ಬೇಡ ಅಂತ ಹೇಳುದು. ತಪ್ಪು ಮಾಡಿದೆ ಅಂತ 10 ಜನರ ಮುಂದೆ ತಪ್ಪು ಮಾಡಿದ್ರೆ ಅವಮಾನ ಆಗುತ್ತೆ. ಅವಮಾನ ಆದ್ರೆ ಏನು, ನಾನು ಸತ್ಯವಂತ ಒಪ್ಪಿಕೊಂಡೆ. ಭಗವಂತ ತನ್ನಿಂತಾನಾಗಿ ಪ್ರೊಟೆಕ್ಟ್ ಮಾಡ್ತಾನೆ. ಅದು ಎಲ್ಲಿಂದಲೂ ಬಂದು ಬಿಡ್ತಾನೆ, ಯಾವುದೋ ಒಂದು ರೀತಿಯಲ್ಲಿ ಬರ್ತಾನೆ.
ಹೌದು.
ಅಲ್ವಾ? ಎಲ್ಲ ಇದು ನನ್ನದು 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 ಅಂತ ಹೇಳುವಾಗ ತಾನೆಲ್ಲ ಬರುದು.
ಹೌದು. ಹೌದು.
ಈಗ ನಮ್ಮ ಮನೆಯಲ್ಲಿ ಒಬ್ರು ಸತ್ತು ಹೋದ್ರೆ ನಮಗೆ ವಿಪರೀತ ದುಃಖ ಆಗ್ತದಲ್ಲ, ವಿಪರೀತ, ಅಯ್ಯೋ ಹಾಗೆ ಹೀಗೆ ಬಿಟ್ಟು ಹೋದ್ರೆ ಹಾಗೆ ಭಯಂಕರ ದುಃಖದಲ್ಲಿ ಇರ್ತೇವೆ. ಅದೇ ಪಕ್ಕದ ಮನೆಯಲ್ಲಿ ಒಬ್ರು ಸತ್ತು ಹೋದ್ರೆ ನಾವು ಅಲ್ಲಿ ಸಮಾಧಾನ ಇರ್ತೇವಲ್ಲ,
ಹೌದು. ಅದು ನಾವು ಮಾಡ್ತೀವಿ.
ಅರ್ಥ ಆಗ್ತದ? ನಾವು ಅಲ್ಲಿ ಸಮಾಧಾನ ಇರ್ತೇವೆ. ಏನ್ ಸಮಾಧಾನ ಇರ್ತೇವೆ? ಚಿಂತೆ ಮಾಡಬೇಡಿ ಅಮ್ಮ, ಇದೆಲ್ಲರಿಗೂ ಇರುವುದೇ, ಇದು ಹೀಗೆ ವಿಷಯ, ಬಂದವರು ಹೋಗ್ಲೇಬೇಕು, ಹಾಗೆ ಹೀಗೆ ಎಲ್ಲ ಸಮಾಧಾನ ಮಾಡ್ತೇವೆ. ಅದು ಇನ್ನೊಬ್ಬರ ಮನೆ ಅದಕ್ಕೆ, ಅಲ್ವಾ?
ಹೌದು.
ಇನ್ನೊಬ್ಬರಿಗೆ ಎಲ್ಲರಿಗೂ ಹೇಳಲಿಕ್ಕೆ ಆಗ್ತದೆ, ಎಲ್ಲರಿಗೂ ಹೇಳಲಿಕ್ಕೆ ಆಗ್ತದೆ. ಇನ್ನೊಬ್ಬರಿಗೆ ಅವನಿಗೆ ಅವನಿಗೆ ಹೇಳಲಿಕ್ಕೆ ಆಗ್ತದ?
ಆಗಲ್ಲ.
ಹೌದು.
ಅವರಿಗೆ ಅವರು ಹೇಳಲಿಕ್ಕೆ ಕಲ್ತ್ರೆ ಉಂಟಲ್ವ, ಎಲ್ಲವೂ ಮುಗೀತು.
ಇಷ್ಟೇ ವಿಷಯ. ಈ ಸ್ಥಿತಿಯನ್ನು ತಿಳಿಲಿಕ್ಕೆ ಒಂದು ಗುರು ದರ್ಶನ ಒಳ್ಳೆಯದು, ಗುರು ಸೇವೆ ಒಳ್ಳೆಯದು. ಈ ಭೌತಿಕ ಪ್ರಪಂಚದ ಈ ಮೆಟೀರಿಯಲ್ ವರ್ಲ್ಡ್ ಉಂಟಲ್ವ, ಮೆಟೀರಿಯಲಿಸ್ಟಿಕ್ ವರ್ಲ್ಡ್, ಈ ವರ್ಲ್ಡಿಗೆಲ್ಲ ಗುರುಗಳೆಲ್ಲ ಸೂಟೇಬಲ್ ಅಲ್ಲ. ಆ 100% ಒಳಗೆ ಗುರುವೇ ಅಂತ ಇದ್ದವರಿಗೆ ಆ ಗುರು ತನ್ನಿಂತಾನಾಗೆ ದಾರಿ ತೋರಿಸ್ತಾರೆ, ಆಟೋಮೆಟಿಕ್ ದಾರಿ ತೋರಿಸ್ತಾರೆ. ಗುರು ಅಂದ್ರೆ ವ್ಯಕ್ತಿ ಅಲ್ಲ, ಗುರು ಅಂದ್ರೆ ಒಂದು ಶಕ್ತಿ. ಆ ಶಕ್ತಿ ಅಂದ್ರೆ ಅದು ತತ್ವ ರೂಪದಲ್ಲಿ ಗುರುವಿನ ರೂಪದಲ್ಲಿ ಬರುದು ನಮಗೆ. ಆ ಶಕ್ತಿ ಉಂಟಲ್ವ, ಒಂದು ತತ್ವ ರೂಪವಾಗಿ ಗುರುವಿನ ರೂಪದಲ್ಲಿ ನಮ್ಮ ಕಣ್ಣಿಗೆ ಕಾಣುದು, ಒಂದು ಮನುಷ್ಯನ ರೂಪವಾಗಿ. ಎಷ್ಟೇ ಹೇಳ್ಬೋದು. ಶುಭವಾಗಲಿ. ವಿಜಯೀ ಭವ. Thiruchitrambalam. Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.